ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹಾಗೂ ಇವತ್ತು ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಹೇಗಿದೆ, ಹಾಗೆ ಇನ್ನು ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದ್ದಾವೆ, ಅದಕ್ಕೆ ಸ್ಟಾಕ್ಗಳ ರೆಸ್ಪಾನ್ಸ್ ಹೇಗಿದೆ, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, ಜಸ್ಟ್ ಫೈವ್ ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಫ್ಲಾಟ್ ಇತ್ತು, ಬಟ್ ಸ್ವಲ್ಪ ಪಾಸಿಟಿವ್ ಆಗಿ ಓಪನ್ ಆಯ್ತು. ನಂತರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಬಂತು, ನಂತರ ಒಳ್ಳೆ ರಿಕವರಿ ಬಂತು. ಅರೌಂಡ್ ಎರಡು ಗಂಟೆ ಸುಮಾರಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಬಟ್ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು. ಓವರ್ ಆಲ್ ನೋಡಬಹುದು, more than hundred points down ಆಗಿದೆ ಇವತ್ತಿನ ಹೈ ಇಂದ. So over all flat performance ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ ಇವತ್ತು. ಸೊ ನಾನು ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೆ, ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಕವರ್ ಮಾಡುವಾಗ ಫೆಡರಲ್ ರಿಸರ್ವ್ ನ ಔಟ್ಕಮ್ ಬರೋವರೆಗೂ ಕೂಡ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗುತ್ತೆ, ಮೂವ್ ಆಗಬಹುದು ಅಂತ. ಯಾಕಂದ್ರೆ ಅಮೆರಿಕನ್ ಮಾರ್ಕೆಟ್ ಕೂಡ ಇದೇ ರೀತಿ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ನಿನ್ನೆ ಕೊಟ್ಟಿತ್ತು. ನಮ್ಮ ಮಾರ್ಕೆಟ್ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ ಅಂತ ಹೇಳ್ಬೋದು. ನಂತರ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, ಮೂವತ್ಮೂರು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೇಮ್ ಪರ್ಫಾರ್ಮೆನ್ಸ್, ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಬಟ್ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಬಂದು ಓವರ್ ಆಲ್ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನು ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ನೋಡಬಹುದು, ಅಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ನಿಫ್ಟಿ ಹಂಡ್ರೆಡ್ ಫ್ಲಾಟ್ ಇದೆ, ಟೂ ಹಂಡ್ರೆಡ್ ಆಲ್ಮೋಸ್ಟ್ ಫ್ಲಾಟ್, ಸ್ವಲ್ಪ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಅದೇ ಖುಷಿ ವಿಚಾರ ಅಂತ ಹೇಳ್ಬೋದು. ನಂತರ ನಿಫ್ಟಿ ಫೈವ್ ಹಂಡ್ರೆಡ್ ಸ್ವಲ್ಪ ಮಟ್ಟಿಗೆ ಗ್ರೀನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point eight three percent. Mid cap hundred ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ಮಾಲ್ ಕ್ಯಾಪ್ ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಅಥವಾ ಅಬೋವ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಟೂ ಫಿಫ್ಟಿ ಕೂಡ more than half percent positive ಇದೆ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಮೋರ್ ದೆನ್ ಒನ್ ಪರ್ಸೆಂಟ್ ಅಥವಾ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಸ್ವಲ್ಪ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು, ಇನ್ನು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವನ್ ಟುಡೇ ಕಂಡು ಬಂದಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ಬ್ಯಾಂಕ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point eight three percent. Financial services ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ನಂತರ ಎಫ್ ಎಂ ಸಿ ಜಿ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ನಿಫ್ಟಿ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಮೆಟಲ್ ಸ್ವಲ್ಪ ಮಟ್ಟಿಗೆ ಡೌನ್, ಫಾರ್ಮಾ ಕೂಡ ಡೌನ್, ಪಿ ಎಸ್ ಯು ಬ್ಯಾಂಕ್ಗಳು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಪ್ರೈವೇಟ್ ಬ್ಯಾಂಕ್ಗಳು ನೆಗೆಟಿವ್ ಇದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿ, ಹೆಲ್ತ್ ಕೇರ್ ಕೂಡ ಹಾಫ್ ಪರ್ಸೆಂಟ್ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇವತ್ತು. ಓವರ್ ಆಲ್ ಮೆಜಾರಿಟಿ ಇಂಡೈಸಸ್ ಇವತ್ತು ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಅದರ ಕ್ಲಿಯರ್ ಇಂಪ್ಯಾಕ್ಟ್ ಓವರ್ ಆಲ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ಮೇ ಬಿ ನಾಳೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೆ ಆಶ್ಚರ್ಯ ಪಡುವಂತದ್ದೇನಿಲ್ಲ. ಸೊ ನೋಡೋಣ ಫೆಡರಲ್ ರಿಸರ್ವ್ ಇಂದ ಏನ್ ನ್ಯೂಸ್ಗಳು ಬರುತ್ತೆ ಅಂತ. ಒಂದ್ಸಲಿಂದ ಅಪ್ಡೇಟ್ಸ್ ಬಂದ್ರೆ ಆಗ ಮಾರ್ಕೆಟ್ ದಿಕ್ಕು ಬದಲಾಗಬಹುದು. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ ಪಿ ಎನ್ ಸಿ ಇನ್ಫ್ರಾದಲ್ಲಿ ಇವತ್ತು ನೋಡಬಹುದು more than eight percent down fall ಕಂಡು ಬಂದಿದೆ. ಇದಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು, C B I searches P N C Infra offices summons M D Yogesh Jain. So C B I raid ಆಗಿದೆ ಕಂಪನಿಯ ಆಫೀಸಸ್ ಮೇಲೆ. ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. Next N B C C ನೋಡಬಹುದು, nearly ten percent rally N B C C ನಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತ ಒಳ್ಳೆ ಆರ್ಡರ್ಗಳು ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡಬಹುದು, ಎಂಟುನೂರ ಎಂಬತ್ತು ಕೋಟಿ ಆರ್ಡರ್ಸ್ ಕಂಪನಿಗೆ ಸಿಕ್ಕಿದೆ. ಆರ್ಡರ್ಸ್ ಅಂತ ಯಾಕೆ ಅಂತಂದ್ರೆ ಅಂದ್ರೆ ಮಲ್ಟಿಪಲ್ ಆರ್ಡರ್ಸ್ ಸಿಕ್ಕಿರೋದು, ಅರವತ್ತು ಕೋಟಿ, ನೂರು ಕೋಟಿ, ಇನ್ನೂರು ಕೋಟಿ, ಹೀಗೆ ಟೋಟಲ್ ನಿಯರ್ಲಿ ಏಟ್ ಎಂಟುನೂರ ಎಂಬತ್ತು ಕೋಟಿ ಆರ್ಡರ್ಸ್. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಂತರ HUDCO, ಮಾರ್ನಿಂಗ್ ವಿಡಿಯೋದಲ್ಲಿ ಈ ಸ್ಟಾಕ್ ಬಗ್ಗೆ ಮೆನ್ಷನ್ ಮಾಡಿದ್ದೆ, ಸರ್ಕಾರ ಮೂರು ಕೋಟಿ ಮನೆಗಳಿಗೆ ಅಪ್ರೂವಲ್ ಕೊಟ್ಟಿದೆ ಅಂತ. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಸ್ಟಾಕ್ ಅಲ್ಲಿ ಬರ್ಬೋದು ಅಂತ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಿಯರ್ಲಿ ಫೈವ್ ಪರ್ಸೆಂಟ್ ರ್ಯಾಲಿ ಹುಡ್ಕೋದಲ್ಲಿ ಕಂಡು ಬಂದಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಂತರ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಆವಾಸ್ ಫೈನಾನ್ಷಿಯಲ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಅಂತ ಹೇಳಿದೆ. ಇಲ್ಲೂ ಕೂಡ ನೋಡಬಹುದು ಸೆವೆನ್ ಪರ್ಸೆಂಟ್ ರ್ಯಾಲಿ. ನಂತರ ಪಿ ಎನ್ ಬಿ ಹೌಸಿಂಗ್, ಇಲ್ಲೂ ಕೂಡ ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಓವರ್ ಆಲ್ ಸರ್ಕಾರದ ಈ ನಡೆಯಿಂದ ಈ ಕಂಪನಿಗಳಿಗೆ ಬೆನಿಫಿಟ್ ಆದೇ ಆಗುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ನಂತರ ವಾರ್ಡ್ ವಿಜಾರ್ಡ್ ಇನೋವೇಷನ್ಸ್ ಇವತ್ತು ಕೂಡ ನೋಡಬಹುದು, ಹದಿನೇಳು ಪರ್ಸೆಂಟ್ ರ್ಯಾಲಿಯಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಇವತ್ತು ಬೈ ಮಾಡ್ಲಿಕ್ಕೆ ಟ್ರೈ ಮಾಡಿದವರಿಗೆ ಖಂಡಿತ ಸಿಕ್ಕಿರುತ್ತೆ. ಟ್ರೇಡಿಂಗ್ ಆಗಿದೆ, ಫುಲ್ ಡೇ ಟ್ರೇಡಿಂಗ್ ಆಗಿದೆ, ಜೊತೆಗೆ ಡೌನ್ ಆಗ್ಲಿಲ್ಲ ಯಾವುದೇ ಕಾರಣಕ್ಕೂ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಒಂದು ನ್ಯೂಸ್ ಕೂಡ ಬಂದಿತ್ತು ಮೊನ್ನೆ, ಕಂಪನಿಯ ಪ್ರಮೋಟರ್ಸ್ ಸುಮಾರು ಇಪ್ಪತ್ತೈದು ಲಕ್ಷ ಷೇರುಗಳನ್ನ ಸೆಲ್ ಮಾಡಿದ್ದಾರೆ. ಅರವತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸೆ ರೇಂಜ್ ಅಲ್ಲಿ ಸೆಲ್ ಮಾಡಿದ್ದಾರೆ ಇಪ್ಪತ್ತೈದು ಲಕ್ಷ ಷೇರುಗಳನ್ನ. ಆ ಅಪ್ಡೇಟ್ ಕೂಡ ಇತ್ತು. ನೀವು ಇಲ್ಲೇ ನೋಡಬಹುದು, up forty five percent in two days, the small cap stock rises despite promoter selling. ಅಂದ್ರೆ ಅವರೇನು ಓಪನ್ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಿಲ್ಲ, ಬಲ್ಕ್ ಡೀಲ್ ಮೂಲಕ ಸೆಲ್ ಮಾಡಿರ್ತಾರೆ. ಬಲ್ಕ್ ಡೀಲ್ ಮೂಲಕನೇ ಸೆಲ್ ಮಾಡಿರೋದು, ಮಾಡಿರ್ತಾರೆ ಅಂತ ಏನಲ್ಲ, ಮಾಡಿದ್ದಾರೆ. ಅದು ಯಾರು ತಗೊಂಡವ್ರೆ ಅಂತ ಇನ್ನು ಡೇಟಾ ರಿಲೀಸ್ ಆಗಿಲ್ಲ. ಸೊ ಮೇ ಬಿ ಸಂಜೆ ಒಳಗಡೆ ಬರ್ಬೋದು. ಸ್ಟಾಕ್ ಅಂತೂ ಒಳ್ಳೆ ಸುದ್ದಿ ಇತ್ತು, ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ, ಒಂದ್ಸಲ ನೋಡಿ ನಂತರ ಡಿಸಿಷನ್ ತಗೊಳ್ಳಿ. ತುಂಬಾನೇ ರಿಸ್ಕ್ ಇದೆ, ಬಟ್ ರಿವಾರ್ಡ್ ಕೂಡ ಇರುತ್ತೆ. ಇಂಥ ಕಡೆ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕಾಗುತ್ತೆ. ನಂತರ R V N L R V N L ಹಾಗೂ ಸೈಮೆನ್ಸ್ ನ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ನಮ್ಮ ಮೆಟ್ರೋ ಎಲೆಕ್ಟ್ರಿಫಿಕೇಶನ್ ಆರ್ಡರ್ ಈ ಎರಡು ಕಂಪನಿಗಳಿಗೆ ಸಿಕ್ಕಿದೆ ಅಂತ. ಸೊ ಎರಡು ಕಂಪನಿಗಳ ಕನ್ಸಾರ್ಷಿಯಂ, ಎರಡು ಕಂಪನಿಗಳು ಸೇರಿ ಮಾಡುವಂತ ಕೆಲಸ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇದರಲ್ಲಿ ಎರಡರಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ನೀವು ಇಲ್ಲೇ ನೋಡಬಹುದು, Siemens R V N L consortium bag Bangalore metro contract worth three ninety four crore. ಒಳ್ಳೆ ನ್ಯೂಸ್, ಒಳ್ಳೆ ಪರ್ಫಾರ್ಮೆನ್ಸ್. ಇವತ್ತು over all P S U stock ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಅದ್ರ ಬಗ್ಗೆ ನೆಕ್ಸ್ಟ್ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಆಗ ಮತ್ತೆ ಆರ್ ವಿ ಎನ್ ಎಲ್ ಬರುತ್ತೆ. ನಂತರ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಇಲ್ಲೂ ಕೂಡ ನೋಡಬಹುದು, ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿದೆ. ಕಾರಣ company Q I P launch ಮಾಡಿದೆ. ನೀವು ಇಲ್ಲಿ ನೋಡಬಹುದು, Transformers and Rectifiers launches Q I P, shares locked in five percent upper circuit. ಐನೂರು ಕೋಟಿ ಕ್ಯೂ I P launch ಮಾಡಿದೆ. ಕ್ಯೂ I P ಅಂದ್ರೆ ಇದು ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಪ್ಲೇಸ್ಮೆಂಟ್ ಅಂತ. ಇಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಗೆ ಪಾಲ್ಗೊಳ್ಳಕ್ಕೆ ಅವಕಾಶ ಇರೋದಿಲ್ಲ, ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಇರುತ್ತೆ. ಇದನ್ನ ಯಾವತ್ತು ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಳುತ್ತೆ ಕ್ಯೂ ಐ ಪಿ ಅನ್ನ. ಹಾಗಾಗಿನೇ ಒಳ್ಳೆ ರೆಸ್ಪಾನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ I R B infra ಇಲ್ಲಿ ಕೂಡ ನೋಡಬಹುದು, ಫೈವ್ ಪರ್ಸೆಂಟ್ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಇದಕ್ಕೆ ಕಾರಣ ಬಲ್ಕ್ ಡೀಲ್ ಅಂತ ಹೇಳ್ಬೋದು. ನೋಡಬಹುದು, ಎರಡ್ ಸಾವಿರದ ಆರ್ನೂರ ಐವತ್ತಾರು ಕೋಟಿ ಮೊತ್ತದ ಷೇರುಗಳು ಕೈ ಬದಲಾಗಿದೆ, nearly six point eight percent stake. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ. ಮಾರಿರೋರು ಯಾರು ಅಂತ ನೋಡಬಹುದು, Sintra offload six point eight percent stake. So ಸಿಂತ್ರಾದವರು ಮಾರಾಟ ಮಾಡಿದ್ದಾರೆ, ಯಾರು ತಗೊಂಡವ್ರೆ ಅಂತ ಇನ್ನೂ ಮಾಹಿತಿ ಬಂದಿಲ್ಲ. ಓವರ್ ನೈಟ್ ಅದು ಕೂಡ ರಿಲೀಸ್ ಆಗ್ಬೋದು.
ನಂತರ ಟಾಟಾ ಕೆಮಿಕಲ್ಸ್. ಟಾಟಾ ಕೆಮಿಕಲ್ಸ್ ಅಲ್ಲಿ ಇವತ್ತು ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಕಾರಣ ಕಂಪನಿಗೆ ಒಂದು ನ್ಯೂಸ್ ಕೂಡ ಬಂದಿದೆ, ನೋಡಬಹುದು. A N S A C raises soda ash price. So A N S A C ಅಮೆರಿಕಾದಲ್ಲಿ ಇರುವಂತಹ ಕಂಪನಿ, ಆ ಟಾಟಾ ಕೆಮಿಕಲ್ಸ್ ನ associate company. So soda ash price ಜಾಸ್ತಿ ಮಾಡಿದೆ. ಹಾಗಾಗಿ ಅದು ಅಬ್ವಿಯಸ್ಲಿ ಸ್ಟಾಕ್ಗೆ ಪಾಸಿಟಿವ್ ನ್ಯೂಸ್. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇವತ್ತು ನೋಡಬಹುದು, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮೂಲಕ. ನಂತರ ಟಾಟಾ ಮೋಟಾರ್ಸ್ ನೋಡಬಹುದು, ಇವತ್ತು ಒನ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಮ್ಯಾನೇಜ್ಮೆಂಟ್ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಇವತ್ತು ಹೈಲೈಟ್ ಮಾಡಿದೆ, ಎಸ್ಪೆಷಲಿ ಸಾಲದ ಬಗ್ಗೆ. ಸೊ ನೀವು ಇಲ್ಲಿ ನೋಡಬಹುದು, Tata Motors stock rises two percent on guidance of being net debt free by twenty twenty five. ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ಕಂಪನಿ ನೆಟ್ ಡೆಟ್ ಫ್ರೀ ಆಗುತ್ತೆ ಅಂತ ಹೇಳಿದ್ರೆ. ಈ ಹಿಂದೆ ಕೂಡ ಹೇಳಿದ್ರು. ನಾನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡ್ ತೋರಿಸುವಾಗ ಮೊನ್ನೆ ರಿಸಲ್ಟ್ ಅನೌನ್ಸ್ ಮಾಡಿದಾಗಲೂ ಕೂಡ ಮೆನ್ಷನ್ ಮಾಡಿದ್ದೆ ಇದನ್ನ, ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಾವು ಕಂಪನಿಯನ್ನ ನೆಟ್ ಡೆಟ್ ಫ್ರೀ ಮಾಡ್ತೀವಿ ಅಂತ. ಅದೇ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆಗಿದೆ ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್. ಸಾಕಷ್ಟು ಸಾಲ ಕಡಿಮೆ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನೆಟ್ ಡೆಟ್ ಫ್ರೀ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೇ ವರ್ಷ ಟಾಟಾ ಮೋಟಾರ್ಸ್ ಇಂಡಿಯಾ ಬಿಸ್ನೆಸ್ ನ ನೆಟ್ ಡೆಟ್ ಫ್ರೀ ಮಾಡ್ತೀವಿ, ಹಾಗೆ ಮುಂದಿನ ವರ್ಷದಲ್ಲಿ ಜೆ ಎಲ್ ಆರ್ ಕೂಡ ನೆಟ್ ಡೆಟ್ ಫ್ರೀ ಮಾಡ್ತೀವಿ ಅಂತ ಹೇಳಿದೆ ಮ್ಯಾನೇಜ್ಮೆಂಟ್. ಇದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಹೌದು ಟಾಟಾ ಮೋಟಾರ್ಸ್ಗೆ. ಯಾಕಂದ್ರೆ ಸಾಕಷ್ಟು ಸಾಲ ಈ ಕಂಪನಿಯ ಮೇಲೆ ಇತ್ತು, ಅದು ಗ್ರಾಜುಯಲಿ ಕಡಿಮೆ ಆಗ್ತಾ ಇದೆ. ಇದು ಖಂಡಿತ ಇನ್ವೆಸ್ಟರ್ಸ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಆ ಕಾರಣದಿಂದ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಂತ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ರ್ಯಾಲಿ ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವಾಗ್ಲೂ ಆ ರೀತಿ ರ್ಯಾಲಿ ಬರೋದಿಲ್ಲ, ಬಂದಾಗ ಎಂಜಾಯ್ ಮಾಡಬೇಕು ಅಷ್ಟೇ. Still one percent not bad, ಒಳ್ಳೆ ರಿಟರ್ನ್ಸೇ. ಸೊ ನಾನು ಅವಾಗ್ಲೂ ಕೂಡ ಹೇಳಿದೆ, around one sixty one seventy rupees range ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಈ ಮಾತನ್ನ ಹೇಳಿದಾಗ ಅವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಮಯದಲ್ಲಿ. ಸೊ ಅಲ್ಲಿಂದ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತ ನಂತರ ಇ ವಿ ಸೆಕ್ಟರ್ ಕೂಡ ಚೆನ್ನಾಗಿ ಗ್ರೋ ಆಗ್ಲಿಕ್ಕೆ ಶುರುವಾಯಿತು. ಸೊ ಅದೆಲ್ಲನೂ ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ಟಾಟಾ ಮೋಟಾರ್ಸ್ಗೆ ತಂದು ಕೊಡ್ತು. ಹಾಗಾಗಿನೇ ಕೋವಿಡ್ ಟೈಮಲ್ಲಿ ನಿಯರ್ಲಿ ಹಂಡ್ರೆಡ್ ರುಪೀಸ್ ಹೋಗಿದ್ದಂತ ಸ್ಟಾಕ್ ಇವತ್ತು ತೌಸಂಡ್ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. In case five years performance ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, below hundred March twenty twenty ಟೈಮಲ್ಲಿ ನೋಡ್ಬೋದು ಸೆವೆಂಟಿ ರುಪೀಸ್. ಸೊ ಅಲ್ಲಿಂದ ಸಾಲಿಡ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣನೇ ಕಂಪನಿಯ ಈ ಗೈಡೆನ್ಸ್ ಅಂಡ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಂಡು ಬರುತ್ತಿರುವಂತಹ ಗ್ರೋತ್. ನಂತರ ಸುಜ್ಲಾನ್ ಎನರ್ಜಿ. ನಿನ್ನೆ ಸುಜ್ಲಾನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿತ್ತು, ಅದನ್ನು ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇವತ್ತು ಸ್ವಲ್ಪ ರಿಕವರಿ ಕಂಡು ಬಂದಿದೆ. ಇದಕ್ಕೆ ಕಾರಣನೇ ಕಂಪನಿಗೆ ಬಂದಂತ ಒಂದು ನ್ಯೂಸ್. ನೀವು ಇಲ್ಲಿ ನೋಡಬಹುದು, ನೂರ ಮೂರು ಪಾಯಿಂಟ್ ಒಂಬತ್ತೈದು ಮೆಗಾವ್ಯಾಟ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಅಪ್ಡೇಟ್ ಬಂತು, ಅದರ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಗಿ ನಂತರ ಡೌನ್ ಆಗಿತ್ತು. ಸೊ ಮತ್ತೆ ಯಾವಾಗ ನ್ಯೂಸ್ ಬಂತು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. Over all nearly two percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ವೋಡಾಫೋನ್ ಐಡಿಯಾ. ವೋಡಾಫೋನ್ ಐಡಿಯಾದ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಆ ಅಪ್ಡೇಟ್ ಜೊತೆಗೆ ಇನ್ನೂ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನಂತಂದ್ರೆ ಮಧ್ಯಾಹ್ನ ಬಂದಂತ ನ್ಯೂಸ್ ಇದು. ಇಲ್ಲಿ ಹೆಡ್ಲೈನ್ ಇಲ್ಲ, ಹಾಗೆ ಹೇಳ್ಬಿಡ್ತೀನಿ ನಾನು. ಎಸ್ ಬಿ ಐ ಹಾಗೂ ಇತರೆ ಬ್ಯಾಂಕ್ಗಳು ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಲೋನ್ ಪ್ರೊವೈಡ್ ಮಾಡ್ಲಿಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾವೆ. ಸೊ ಬರೀ ಎಸ್ ಬಿ ಐ ಮಾತ್ರ ಕೊಡ್ತಾ ಇಲ್ಲ ಇದಕ್ಕೆ, ಓವರ್ ಆಲ್ ಬ್ಯಾಂಕ್ಗಳು, ಸೊ ಮೇ ಬಿ ಐದಾರು ಬ್ಯಾಂಕ್ಗಳು ಸೇರ್ಕೊಂಡಿರ್ಬೋದು ಆ ಲಿಸ್ಟ್ ಅಲ್ಲಿ. ಎಲ್ಲಾನು ಸೇರಿ ಓವರ್ ಆಲ್ ಹದಿನಾಲ್ಕು ಸಾವಿರ ಕೋಟಿ ಕೊಡ್ಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾವೆ.
ಆ ಒಂದು ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಕಂಡು ಬಂದಿದ್ದು. ಫಂಡ್ ರೈಸ್ ಮಾಡುವಂತ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ ಕಂಪನಿ. ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. So morning gap up open ಆಗಿ ನಂತರ ಡೌನ್ ಫಾಲ್ ಆಯ್ತು. ಬಟ್ ಮಧ್ಯಾಹ್ನದ ನಂತರ ಯಾವಾಗ ಆ ನ್ಯೂಸ್ ಬಂದ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ನೋಡೋಣ ಮುಂದುವರೆದು ಏನೆಲ್ಲ ನ್ಯೂಸ್ಗಳು ಬರುತ್ತವೆ ಅಂತ. ಇದಂತೂ ಸದ್ಯಕ್ಕೆ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ. ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು ಪೂರ್ತಿ ಅಪ್ಡೇಟ್ ಬರೋವರೆಗೂ. ಯಾಕಂದ್ರೆ ಕಂಪನಿಗೆ ಫಂಡ್ ನ ಅವಶ್ಯಕತೆ ಜಾಸ್ತಿ ಇದೆ. ಜೊತೆಗೆ ಫೈವ್ ಜಿ ಬಗ್ಗೆ ಕೂಡ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಕೂಡ ಬಂದಿದೆ. ಸೊ ನೋಡೋಣ, ಕಂಪನಿಗೆ ಫಂಡ್ ಅವಶ್ಯಕತೆ ಇದೆ. ಫಂಡ್ ಸಿಕ್ಕರೆ ಮೇ ಬಿ ಕಮ್ ಬ್ಯಾಕ್ ಅನ್ನ ಮಾಡಬಹುದು. ಜೊತೆಗೆ ಫಸ್ಟ್ ಆಫ್ ಆಲ್ ಸರ್ವಿಸಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ. ರೂರಲ್ ಸೈಡ್ ಹೋದ್ರೆ ಇವರ ನೆಟ್ವರ್ಕ್ ಸಿಗೋದಿಲ್ಲ. ಸೊ ಸರ್ವಿಸ್ ಇಂಪ್ರೂವ್ ಆಗದೆ ಫಂಡ್ ಎಷ್ಟು ಸಿಕ್ಕರು ವೇಸ್ಟ್, ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ. ಫಸ್ಟ್ ಸರ್ವಿಸಸ್ ಇಂಪ್ರೂವ್ ಮಾಡ್ಕೊಳ್ಬೇಕು. ನೋಡೋಣ ಅದು ಆ ನಿಟ್ಟಿನಲ್ಲಿ ಕಂಪನಿ ಕೆಲಸ ಮಾಡುತ್ತಾ ಅಂತ. ನಂತರ ಡ್ರೆಡ್ಜಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ನೋಡಬಹುದು. ಇವತ್ತು ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕೊನೆಯಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಾರಣ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ. ಆ ಅಪ್ಡೇಟ್ ಕೊನೆಯಲ್ಲಿ ಬಂದಿದೆ, ಇನ್ನೇನು ಮಾರ್ಕೆಟ್ ಕ್ಲೋಸ್ ಆಗೋ ಟೈಮಲ್ಲಿ. So immediately stock upper circuit ಅಲ್ಲಿ ಲಾಕ್ ಆಗಿದೆ. ಕಂಪನಿಗೆ ವೆಸ್ಟ್ ಬೆಂಗಾಲಿಂದ ಎರಡ್ ಸಾವಿರದ ಹದಿನಾರು ಕೋಟಿ ಆರ್ಡರ್ ಸಿಕ್ಕಿದೆ. ಆರ್ಡರ್ ನ ಕಾರಣಕ್ಕೆ ಈ ರೀತಿ ಇಮಿಡಿಯೇಟ್ ಸ್ಪೈಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತಿಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಇದೆ, ನೋಡಬಹುದು. ಮೂರು ಬಿಲಿಯನ್ ಡಾಲರ್ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ. ಸೊ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ S B I. S B ಐಗೆ ಅಬ್ವಿಯಸ್ಲಿ ಹಣದ ಅವಶ್ಯಕತೆ ಜಾಸ್ತಿ ಇರುತ್ತೆ, ದೊಡ್ಡ ಲೆಂಡರ್. ಹಾಗಾಗಿ ಅವರು ಫಂಡ್ ರೈಸ್ ಮಾಡ್ತಾ ಇರ್ತಾರೆ. ನಂತರ ಇವತ್ತು ಶುಗರ್ ಸ್ಟಾಕ್ಸ್ ಅಥವಾ ಎಥೆನಾಲ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳಲ್ಲಿ ಸುಮಾರು ಸ್ಟಾಕ್ ಗಳಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೋಡಬಹುದು. ಬಜಾಜ್ ಹಿಂದೂಸ್ತಾನ್ ಶುಗರ್, ಬಲರಾಂಪುರ್ ಚಿನಿ ಇವೆಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣನೇ ಹರ್ದೀಪ್ ಸಿಂಗ್ ಪುರಿ ಅವರ ಒಂದು ಸ್ಟೇಟ್ಮೆಂಟ್. ಇವತ್ತು ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಂಡಿಯಾ ಇಪ್ಪತ್ತೈದು ಪರ್ಸೆಂಟ್ ಎಥೆನಾಲ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಮುಂದುವರಿಯುತ್ತೆ ಅಂತ. ಸೊ ಆ ನ್ಯೂಸ್ ಬಂದ್ಮೇಲೆ ಈ ಸ್ಟಾಕ್ ಗಳಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ, ನೋಡಬಹುದು. ಶ್ರೀ ರೇಣುಕಾ sugars more than four percent, Triveni Engineering nine percent, Praj Industries three point three seven percent, A D Parry ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Balrampur Chini two percent, Dalmia Bharat three percent, Dhampur Sugar nearly five percent, Bajaj Hindustan Sugar nine percent. ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಬಂದಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.